ಮಾತೃಭೂಮಿ ಜನನಿ ನಿನ್ನ ಚರಣ ಸೇವೆ ಮಾಡುವ, ಮಾತೃಭೂಮಿ ಜನನಿ ನಿನ್ನ ಚರಣ ಸೇವೆ ಮಾಡುವ, ಪರಮ ಹರುಷದಿಂದ ನಿನ್ನ ಸುಖಕ್ಕೆ ಪ್ರಾಣವೀಯುವ, ಪರಮ ಹರುಷದಿಂದ ನಿನ್ನ ಸುಖಕ್ಕೆ ಪ್ರಾಣವೀಯುವ, ಮಾತೃಭೂಮಿ ಜನನಿ ನಿನ್ನ ಚರಣ ಸೇವೆ ಮಾಡುವ. ತನು ಮನ ಧನದಿಂದ ನಿನ್ನ ಘನತೆಯನ್ನು ಗಳಿಸುವ, ತನು ಮನ ಧನದಿಂದ ನಿನ್ನ ಘನತೆಯನ್ನು ಗಳಿಸುವ, ದಣಿಯದೆ ಅನುದಿನವೂ ದುಡಿದು ಕುಲಿಗಳೆನಿಸಿಕೊಳ್ಳುವ, ದಣಿಯದೆ ಅನುದಿನವೂ ದುಡಿದು ಕುಲಿಗಳೆನಿಸಿಕೊಳ್ಳುವ, ಮಾತೃಭೂಮಿ ಜನನಿ ನಿನ್ನ ಚರಣ ಸೇವೆ ಮಾಡುವ. ನಿನ್ನ ಮಾತೆ ಬಂಧು ಭಾವದಿಂದ ನಿನ್ನ ಕಂದರು, ನಿನ್ನ ಮಾತೆ ಬಂಧು ಭಾವದಿಂದ ನಿನ್ನ ಕಂದರು, ಒಂದುಗೂಡಿ ಪಾರತಂತ್ರ ಬಂದ ಹರಿದೊಗೆವೆವು, ಒಂದುಗೂಡಿ ಪಾರತಂತ್ರ ಬಂದ ಹರಿದೊಗೆವೆವು.
ಪಾರತಂತ್ರ್ಯ ಬಂದ ಹರಿದೊಗೆವೆವು, ಪಾರತಂತ್ರ್ಯ ಬಂದ ಹರಿದೊಗೆವೆವು.
ಮಾತೃಭೂಮಿ ಜನನಿ ನಿನ್ನ ಚರಣ ಸೇವೆ ಮಾಡುವ, ಮಾತೃಭೂಮಿ ಜನನಿ ನಿನ್ನ ಚರಣ ಸೇವೆ ಮಾಡುವ, ಪರಮ ಹರ್ಷದಿಂದ ನಿನ್ನ ಸುಖಕ್ಕೆ ಪ್ರಾಣವೀಯುವ, ಪರಮ ಹರ್ಷದಿಂದ ನಿನ್ನ ಸುಖಕ್ಕೆ ಪ್ರಾಣವೀಯುವ, ಮಾತೃಭೂಮಿ ಜನನಿ ನಿನ್ನ ಚರಣ ಸೇವೆ ಮಾಡುವ, ಚರಣ ಸೇವೆ ಮಾಡುವ, ಚರಣ ಸೇವೆ ಮಾಡುವ, ಚರಣ ಸೇವೆ ಮಾಡುವ.
ಇನ್ ಮುಂದೆ ಜಯದೇವ್ ಕುಲಕರ್ಣಿನೇ ನಮ್ ಲೀಡರು, ಅಂದ್ರೆ ಜಯಣ್ಣ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಯಪ್ಪ ಸತ್ತೇ.
ಶುಭ್ರಜ್ಯೋತ್ಸ್ನಾ ಪುಲಕಿತ.
ಸಾಹೇಬ ಭಾಳ ಚಿಂತೆ ಮಾಡ್ಲಿಕತ್ತಂತ, ಏನಂತ ಕೇಳ್ಬಿಡ್ಲೇನು?
ಅಷ್ಟು ಧೈರ್ಯ ಇದ್ರೆ ನೀ ಕೇಳ್ಕೊಪ್ಪ. ಹುಲಿ ಬಾಯ ಕೈ ಹಾಕ್ತೀನಿ ಅಂದ್ರೆ ನಾ ಯಾಕೆ ಬ್ಯಾಡಂದ್ರು?
ಹಂಗಂತಿ? ಆದರೂ ಸಾಹೇಬ್ ಭಾಳ ಚಿಂತೆ ಮಾಡೋದಂಗೆ ನೋಡ್ಲಿಕ್ಕೆ ಆಗೋಲ್ಲ, ಕೇಳೇ ಬಿಡ್ತೀನಿ ತಡಿ.
ಮೂರ್ಖಂಗೆ ಬುದ್ಧಿಯನು ನೂರ್ಕಾಲು ಹೇಳಿದರೆ ಬೋರ್ಗಲ್ಲು ಮೇಲೆ ನೀರು ಸುರಿದಂತೆ ಸರ್ವಜ್ಞ.
Shut up! ಇದೇನ್ ಪೊಲೀಸ್ ಸ್ಟೇಷನ್, ಸಂಗೀತ ಸಾಲು?
ಸಂಗೀತ ಸಾಲ್ರಿ, ಪೊಲೀಸ್ ಸ್ಟೇಷನ್ ರೀ.
ಕ್ಷಮ ಮಾಡ್ರಿ ಸಾಹೇಬ್ರ, ನೀವು ಭಾಳ ಚಿಂತಾಗಿದ್ದಂಗೆ ಕಾಣಿಸಿದ್ರಿ, ನಾವು ಅದನ್ನ ಮಾತಾಡ್ಲಿಕ್ಕತ್ತಿದ್ದೇವೆ.
ನಾನ್ಸೆನ್ಸ್!
ಹೆಚ್ಚು ಮಾತಾಡಿದ್ರ ನಿಮ್ಮನ್ನ ನೀರಿನ ಊರಿಗೆ ಟ್ರಾನ್ಸ್ಫರ್ ಮಾಡ್ಬಿಡ್ತೇನೆ. ಏನಂತ ತಿಳ್ಕೊಂಡಿದ್ದೀರಿ ನನ್ನ? ನಂದು ನನಗೆ ಇಲ್ಲಿ ಚಿಂತೆ ಆಗ್ಯದ ಅಂತದ್ರಾಗ ಇವರು ಹಾಡಂತಾರಂತ ಹಾಡು, ಅದು ಪೊಲೀಸ್ ಸ್ಟೇಷನ್ದಾಗ.
ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ.
ಲೇ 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 ಸೊಳೆ ಮಗನ ಬಾಯ್ ಮಾತ್.
ಸಾಹೇಬ್ರ, ಅವ ಸಂಗೀತ ಕಲೀಲಿಕತ್ತಾನ್ರಿ ವಜಾಬು ಅವರ ಕಡೆ.
ಮತ್ತ ಅಲ್ಲೇ ಹೋಗಿ ಸಾಯೋಗಂತ ಹೇಳು, ನೌಕರಿ ಆಗ್ಬೇಕಂತ ಹಿಂಗ.
ಮಾಫ್ ಮಾಡ್ರಿ ಸಾಹೇಬ್ರ, ಸಿಟ್ಟಿಗೆ ಹೇಳ್ಬೇಡ್ರಿ. ನಿಮ್ಮ ಚಿಂತೆ ಏನಂತ ನಮಗ್ ಚಿಂತೆ ಆಗ್ಯದ್ರಿ.
Then all right. ಲಕ್ಷ ಕೊಟ್ಟು ಕೇಳ್ರಿ. ಇತ್ತೀಚಿನ ದಿನದಾಗ ಈ ಫ್ರೀಡಮ್ ಫೈಟರ್ಗಳು ಕರಪತ್ರ ಅಂದ್ರೆ ಹ್ಯಾಂಡ್ಬಿಲ್ಗಳನ್ನೆಲ್ಲ ಊರೆಲ್ಲ ಹಚ್ಚಲಿಕ್ಕೆ ಶುರು ಮಾಡ್ಯಾರಂತ. ಇದು ಮ್ಯಾಗಿನ ಸಾಹೇಬ್ರಿಗೆ ಗೊತ್ತಾಗ್ಯದ. ಇದನ್ನ ಆದಷ್ಟು ಲಘುನ ತಡೀರಿ ಅಂತ ಹೇಳಿ ನನಗ ಖಡಕ್ ವಾರ್ನಿಂಗ್ ಮಾಡ್ಯಾರ. ಇದ ನನಗೆ ದೊಡ್ಡ ಚಿಂತೆ ಆಗಿ ಕುಂತದ.
ಇಷ್ಟ ಹೌದಲ್ರಿ, 100% 100% ಬಂದ್ ಮಾಡೋಣ ಅಂತ ಬಿಡ್ರಿ ಸಾಹೇಬ್ರ. ಅದಕ್ಕೆ ಯಾಕಷ್ಟು ಚಿಂತೆ ಮಾಡ್ತೀರಿ? ಆದ್ರೆ ಸಾಹೇಬ್ರ, ಒಂದು ಡೌಟ್ ರೀ, ಈ ಹ್ಯಾಂಡ್ ಬಿಲ್ ಹಂಚಿದ್ರೆ ಸರ್ಕಾರಕ್ಕೆ ತ್ರಾಸ ಆಗ್ತದೆ ರೀ?
ಅದು ಅಷ್ಟು ಸರಳ ಆಗಿದ್ರ ನಾ ಯಾಕೆ ಇಷ್ಟು ಚಿಂತೆ ಮಾಡ್ತಿದ್ನಿ?
ಹುಲಿ ಹಂಗಿದ್ದು ಸಾಹೇಬ ಇಲ್ಲಿ ಹೆಂಗ್ ಕಾಣ್ಲಿಕ್ಕತ್ತಾನ?
ಹೊಟ್ಟೆ ಹಾಕೋರಿ ಸಾಹೇಬ್ರ.
ಇಲ್ಲಿ ಕೇಳ್ರಿ, ಈ ಊರಾಗ ಯಾರೋ ಬದ್ಮಾಸ್ ಮಂದಿ ಸರ್ಕಾರದ ವಿರುದ್ಧ ಕರಪತ್ರಗಳನ್ನೆಲ್ಲ ಹಂಚಿ ಸರ್ಕಾರದ ವಿರುದ್ಧ ಜನಗಳನ್ನ ಎತ್ತಿ ಕಟ್ಲಿಕತ್ತಾರಂತ. ಇಲ್ಲ ಸಲ್ಲದ ವಿಚಾರಗಳನ್ನೆಲ್ಲ ಬರೆದು ಮಂದಿ ಹಾದಿ ತಪ್ಸ್ಲಿಕತ್ತಾರಂತ. Number 23, Number 24.
Yes sir.
ನಂದು ಅದರಿ ಸರ್.
24 ತಾಸ್ದಾಗ ಈ ಕರಪತ್ರಗಳನ್ನೆಲ್ಲ ಯಾರು ಬರೀತಾರ, ಅವು ಎಲ್ಲಿ ಪ್ರಿಂಟ್ ಆಗ್ತಾವ, ಯಾರು ಹಾಕ್ತಾರ ಮತ್ತೆ ಹ್ಯಾಂಗ್ ಹಾಕ್ತಾರ, ಈ ಎಲ್ಲಾ ಮಾಹಿತಿ ನನಗೆ ಟೈಮ್ ಟು ಟೈಮ್ ಗೊತ್ತಾಗ್ಬೇಕು. ಇಲ್ಲಂತಂದ್ರ ನಿಮ್ಮಿಬ್ರು ನೀರಿಲ್ಲದ ಊರಿಗೆ ಟ್ರಾನ್ಸ್ಫರ್ ಮಾಡ್ಬೇಕಾಗ್ತದ. ಖಬರ್ದಾರ್.
ಮಾವನ ಈ ಪ್ರಿಂಟಿಂಗ್ ಮಷಿನ್ ತಂದವನ್ನ ಬೂಟ್ ಬೂಟ್ಲೆ ಒದಿಬೇಕು ನೋಡು.
ಏನ್ ಮಾತು ರಾಮೆ, ಒಮ್ಮೆ ನಮ್ಗೆಲೆ ಇಷ್ಟೋ ತನಕ ಆರಾಮಿದ್ದಲ್ಲೋ? ಹಂಗೆಲ್ಲ ಅನ್ಬಾರ್ದಪ್ಪ,
ಅಲ್ಲಲ್ಲಿ ಆ ಪ್ರಿಂಟಿಂಗ್ ಮಷಿನ್ ಈ ಊರಿಗೆ ಬಂದಿದ್ದಿಲ್ಲ ಅಂದ್ರ ನನಗ ನಿನಗ ಅದನ್ನ ಹುಡುಕೋ ತಾಪತ್ರ ಏನೇ ಇದ್ದಿದ್ದಿಲ್ಲಲ್ಲ.
ಹಂಗೆಲ್ಲ ಅನ್ಬಾರ್ದಪ್ಪ ರಾಮ್ಯ. ಸರ್ಕಾರಿ ಕೆಲಸ ದೇವ್ರ ಕೆಲಸ.
ಓ,
ನಡಿ ನಡಿ, ಬ್ಯಾಟ್ಯಾಗ ಹೋಗೋಣಂತ, ಅಲ್ಲೇನ್ರ ಸುಳಿ ಸಿಗ್ತದೇನೋ ನೋಡೋಣಂತ.
ಹಂಗಂದಿ.
ನಡಿ.
ಆ ಪ್ಯಾಟಿಗೂ ಈ ಹ್ಯಾಂಡ್ ಬಿಲ್ಗೂ ಏನು ಸಂಬಂಧ ಲೇ?
100% 100% ಈ ಫ್ರೀಡಮ್ ಫೈಟರ್ಗಳು ಹ್ಯಾಂಡ್ ಬಿಲ್ ಹಂಚೋದನ್ನ ಪ್ಯಾಟ್ಯಾಗ. ಯಾಕಂದ್ರ ಬಹಳ ಮಂದಿದ್ರ ಅವ್ರ ಕೆಲಸ ಸುಲಭ ಆಗ್ತದ, ತಿಳಿದಿಲ್ಲ?
ಹಂಗಂತಿ?
ನಡಿ.
ನಡೆ.
ಶುಭ್ರಜ್ಯೋತ್ಸ್ನಾ ಪುಲಕಿತ ಯಾಮಿನಿ.
ಗೆಳೆಯರ, ಬ್ರಿಟಿಷ್ ಸರ್ಕಾರ ರೊಚ್ಚಿಗೆದ್ದದ. ಹೆಂಗಾದ್ರೂ ಮಾಡಿ ನಮ್ಮನ್ನ ತುಳಿಬೇಕು ಅಂತ ಹುನ್ನಾರ ಮಾಡ್ಯದ. ಆ ವೆಲಿಂಗ್ಡನ್ ಸಾಹೇಬ 6 ವಾರದೊಳಗ ಭಾರತದಾಗ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನು ಇರಕೂಡ್ದು ಅಂತ ಶಪಥ ಮಾಡ್ಯಾನ. ಅದರ ಅಂಗವಾಗಿ ಭಾರತದೊಳಗಿನ ಎಲ್ಲ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರನ ಹಿಡಿದು ಜೈಲಿಗೆ ಕಳಿಸ್ಯಾರ. ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರಾದಂಥ ಗಂಗಾಧರರಾವ್ ದೇಶಪಾಂಡೆ ಅವರು, ಅಣ್ಣು ಗುರುಜಿಯವರು, ಚನ್ನಪ್ಪ ವಾಲಿಯವರು, ಶ್ರೀಕಾಂತ್ ಕಾಮತ್ ಅವರು, ಶಿವನಗೌಡ ಪಾಟೀಲರು, ಅಪ್ಪಣ್ಣಗೌಡ ಪಾಟೀಲರು, ಹೀಗೆ ಅನೇಕ ಮುಖಂಡರನ್ನ ಹಿಡಿದು ಜೈಲಿಗೆ ಕಳಿಸ್ಯಾರ. ಆದ್ರ ಅವ ಹೇಳಿದಂಗ 6 ವಾರ ಕಳೆದ್ರು ಚಳವಳಿ ತಣ್ಣಗಾಗ್ಲಿಲ್ಲ, ಅದು ಮುಂದುವರೆದದ. ಇದರಿಂದ ಬ್ರಿಟಿಷರು ಇನ್ನಷ್ಟು ರೊಚ್ಚಿಗೆದ್ದಾರ. ಅದ್ರಾಗೂ ನಮ್ಮ ಬೆಳಗಾವಿ ಫೌಜ್ದಾರ್ ಕಲ್ಲೂರ್ಕರ್ ಅಂತೂ 3 ದಿನದಾಗ ನನ್ನ ಹಿಡಿದ ತೀರ್ತಿನಂತ ಆಣಿ ಮಾಡ್ಯಾನ. ನಾವು ಎಲ್ಲಿದ್ದೀವಿ, ಏನ್ ಮಾಡ್ತೀವಿ, ಮತ್ತು ನಮ್ಮ ಹ್ಯಾಂಡ್ ಬಿಲ್ಲು ಬುಲೆಟಿನ್ನು ಹೆಂಗ್ ಪ್ರಿಂಟ್ ಮಾಡ್ತೀವಿ, ಮತ್ತು ಅವನ್ನೆಲ್ಲ ಹೆಂಗ್ ಹಂಚ್ತೀವಿ, ಇವೆಲ್ಲ ಬಾತಿಮೆ ಅವಾಗ ಗೊತ್ತಾಗ್ಯಾವ. ಆದ್ರ ನಾವು ಅಂಜುವಂಗಿಲ್ಲ. ಶತಾಯ ಗತಾಯ ನನ್ನ ಹಿಡಿಬೇಕಂತ ಪೊಲೀಸರು ಚಡಪಡಿಸ್ಲಿಕ್ಕತ್ತಾರ. ನಾನು ಅವ್ರ ಕೈಗೆ ಸಿಗಬಾರ್ದಂತಂದ್ರ ನನಗ ನಿಮ್ಮೆಲ್ಲರ ಬೆಂಬಲ ಬೇಕು. ನಾ ಎಲ್ಲಿದ್ದೀನಿ, ಏನು ಮಾಡ್ತೀನಿ ಅನ್ನೋ ಗುಟ್ಟನ್ನ ಯಾರೂ ಬಿಟ್ಟು ಕೊಡಬಾರ್ದು.
ನೀವೇನು ಕಾಳಜಿ ಮಾಡಬೇಡ್ರಿ ಜಯಣ್ಣ, ನಾವೆಲ್ಲ ನಿಮ್ ಬೆಂಬಲಕ್ಕ ಇದ್ದೀವಿ.
ಹಾ.
ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ.
ಶಾಂತಿ ಶಾಂತಿ. ನಾವೆಲ್ಲ ಹಿಂಗ ಘಂಟಾಘೋಷವಾಗಿ ಜೈಕಾರ ಹಾಕಿದ್ರ ನಾವ್ ಎಲ್ಲಿದ್ದೀವಿ ಅಂತ ಬ್ರಿಟಿಷರಿಗೆ ಗೊತ್ತಾಗ್ಬಿಡ್ತದ. ಅದಕ್ಕಂತ ಯಾರಿಗೂ ಗೊತ್ತಾಗ್ಲಾರ್ದಂಗ, ಶಾಂತ ರೀತಿಯಿಂದ ಸಂಶಯ ಬರ್ಲಾರ್ದಂಗ ನಾವು ಕೆಲಸ ಮಾಡಬೇಕಾಗಿದೆ. ಮುಖ್ಯವಾದ ಸಂಗತಿ ಅಂದ್ರ ದುರ್ದೈವವಶಾತ್ ದುಂಡು ಮೇಜಿನ ಪರಿಷತ್ತಿನೊಳಗ ಮಾತುಕತೆ ವಿಫಲ ಆಗಿದೆ. ನಮ್ಮ ನೇತಾರರಾದಂಥ ಮಹಾತ್ಮ ಗಾಂಧೀಜಿಯವರು ಖಾಲಿ ಕೈಲಿ ಒಳ್ಳೆ ಬಂದಾರ. ಈ ಹಿನ್ನೆಲೆ ಒಳಗ ನಮ್ಮ ಮ್ಯಾಲೆ ಜವಾಬ್ದಾರಿ ಹೆಚ್ಚಾಗಿದೆ. ನಮ್ಮ ಹೋರಾಟವನ್ನ ಇನ್ನಷ್ಟು ತೀವ್ರಗೊಳಿಸಬೇಕಾಗಿದೆ. ನಮ್ಮ ಕೆಲಸ ಇನ್ನಷ್ಟು ತ್ವರಿತವಾಗಿ ಮತ್ತು ಪರಿಣಾಮಕಾರಿ ಆಗಬೇಕಾಗಿದೆ.
ಮುಖ್ಯವಾಗಿ ನಮ್ಮ ಕಾರ್ಯಕ್ರಮ ಏನು ಅಂತ ಈಗ ಕರಪತ್ರದ ಮೂಲಕ ನಮ್ಮ ಕಾರ್ಯಕರ್ತರಿಗೆ ತಿಳಿಸಬೇಕಾಗ್ಯದ.
ಜಯಣ್ಣ, ಅದಕ್ಕೆ ಈ ವರ್ತಮಾನ ಪತ್ರಗಳವಲ್ಲ ಮತ್ತು ಬೆಳಗಾವದಾಗ ಪ್ರಿಂಟ್ ಆಗೋ ಸಂಯುಕ್ತ ಕರ್ನಾಟಕ ಇದೇ ಕೆಲಸ ಮಾಡ್ತದಲ್ಲ.
ಹಾ, ನೀವ್ ಹೇಳೋದು ಬರೋಬರಿ. ಆದ್ರ ಆ ಬ್ರಿಟಿಷ್ ಸರ್ಕಾರ ಎಲ್ಲಾ ವರ್ತಮಾನ ಪತ್ರಗಳನ್ನ ಬಂದ್ ಮಾಡಿರುವುದರಿಂದ ನಮ್ಮ ಕರಪತ್ರಕ್ಕೆ ಬಹಳ ಮಹತ್ವ ಬಂದದ. ಹಂಗಾಗಿ ಅದನ್ನು ಹಂಚುವ ಕೆಲಸ ಬಹಳ ಮುಖ್ಯವಾಗಿ ಆಗಬೇಕಾಗಿದೆ. ಕರಪತ್ರ ಹಂಚುವ ಕೆಲಸದಿಂದ ನಾವು ಕಾಯ್ದೆ ಭಂಗ ಚಳವಳಿಯನ್ನ ಯಶಸ್ವಿಯಾಗಿ ಕೈಗೊಂಡಂಗಾಗ್ತದೆ. ಅದಕ್ಕಂತ ಬ್ರಿಟಿಷ್ ಸರ್ಕಾರ ಆ ಕಲ್ಲೂರ್ಕರ್ ಫೌಜ್ದಾರ್ಗ ಪೂರ್ಣ ಅಧಿಕಾರ ಕೊಟ್ಟದ. ಹಂಗಂತ ಆ ಪೊಲೀಸರ್ ಪ್ಲಂಕೆಟ್ ಸಾಹೇಬನ ಆದೇಶ ಆಗ್ಯದ. ಹಂಗಾಗಿ ಅವ ಯಾವಾಗ ಏನು ಬೇಕಾದ್ರೂ ಮಾಡ್ಬೋದು. ಆದರೂ ನಾವು ಅಂಜುವಂಗಿಲ್ಲ. ಜೈಲ್ನಾಗೂ ನಮ್ಮ ಮಂದಿನೇ ಇದ್ದಾರ, ಅಲ್ಲಿ ಅವರೆಲ್ಲ ನಮ್ಗ ಮಾರ್ಗದರ್ಶನ ಮಾಡ್ತಾರ. ಹಂಗಾಗಿ ಈಗ ನೀವೆಲ್ಲ ಈ ಕರಪತ್ರ ಹಂಚುವ ಕೆಲಸಕ್ಕ ತಯಾರಾಗಬೇಕಾಗ್ಯದ.
ಜಯಣ್ಣ, ನಮಗ ಕರಪತ್ರ ಮುಟ್ಸೋರು ಯಾರು?
ಏನಂತೀರಿ? ನೀವು ಅದ್ರ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಕರಪತ್ರದಾಗಿರೋ ಬಾತಿನ ತಿಳ್ಕೊಂಡು ನೀವು ಕೆಲಸ ಮಾಡಿದ್ರೆ ಸಾಕು, ಹೌದಾ? ಮುಖ್ಯವಾಗಿ ನಮ್ಮ ಚಳವಳಿಯ ಉದ್ದೇಶ ಆ ಬ್ರಿಟಿಷರು ರೂಪಿಸಿರ್ತಕ್ಕಂಥ ಕಾಯ್ದೆಗಳನ್ನ ಭಂಗ ಮಾಡೋದಾಗಿದೆ. ಜಿಲ್ಲೆಯೊಳಗೆ ಅಲ್ಲಲ್ಲಿ ಕರಪತ್ರ ಹಂಚಿ ಕಾಯ್ದೆ ಭಂಗ ಮಾಡಲಿಕ್ಕೆ ನಾವು ಪ್ರಚೋದನ ನೀಡುವ ಕೆಲಸವನ್ನ ಮಾಡಬೇಕು. ವಾರಕ್ಕೊಮ್ಮೆ ಪ್ರಭಾತ ಫೇರಿ ಓಡಿಸ್ಬೇಕು. ಮಾತೃಭೂಮಿ ಜನನಿ ನಿನ್ನ ಚರಣ ಸೇವೆ ಮಾಡುವ ಹಾಡನ್ನ ಎಲ್ಲರೂ ಹಾಡಬೇಕು.
ಮಾತೃಭೂಮಿ ಜನನಿ ನಿನ್ನ ಚರಣ ಸೇವೆ ಮಾಡುವ, ಮಾತೃಭೂಮಿ ಜನನಿ ನಿನ್ನ ಚರಣ ಸೇವೆ ಮಾಡುವ, ಪರಮ ಹರುಷದಿಂದ ನಿನ್ನ ಸುಖಕ್ಕೆ ಪ್ರಾಣವೀಯುವ, ಪರಮ ಹರುಷದಿಂದ ನಿನ್ನ ಸುಖಕ್ಕೆ ಪ್ರಾಣವೀಯುವ, ಮಾತೃಭೂಮಿ ಜನನಿ ನಿನ್ನ ಚರಣ ಸೇವೆ ಮಾಡುವ, ಚರಣ ಸೇವೆ ಮಾಡುವ, ಚರಣ ಸೇವೆ ಮಾಡುವ, ಚರಣ ಸೇವೆ ಮಾಡುವ.
ಆಗಾಗ ಧ್ವಜವಂದನಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಬೇಕು. ವಂದೇ ಮಾತರಂ ಹಾಡನ್ನ ಸಾರ್ವಜನಿಕವಾಗಿ ಎಲ್ಲರೂ ಹಾಡಬೇಕು.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ.
Vande Mataram, Vande Mataram.
ಇದರಿಂದ ಬ್ರಿಟಿಷರು ನಮ್ಮನ್ನು ಹಿಡಿದು ಜೈಲಿಗೆ ಹಾಕಿದ್ರು ಅಡ್ಡಿ ಇಲ್ಲ, ನಾವು ಅಂಜುವಂಗಿಲ್ಲ. ಜೈಲ್ನಾಗನು ನಮ್ಮಂದಿನೇ ಇದ್ದಾರ. ನಮ್ಮ ಬುಲೆಟಿನ್ನು ಅಲ್ಲಿಗೂ ಬರ್ತದ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಶಾಂತಿ ಶಾಂತಿ. ನಾವೆಲ್ಲ ಹಿಂಗ ಗದ್ದಲ ಹಾಕಿದ್ರ ನಾವ್ ಎಲ್ಲಿದ್ದೀವಿ ಅಂತ ಪೊಲೀಸರಿಗೆ ಗೊತ್ತಾಗಿ ಬಿಡ್ತದ. ಅವರು ನಮ್ಮನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತಾರ.
ಸಾವಕಾಶ ಮಾತಾಡ್ರಿ. ಈಗ ಹೊರಗಿರೋ ಮುಖಂಡ ಅಂದ್ರ ಜಯಣ್ಣ ಒಬ್ರ. ಅವರು ಜೈಲ್ಗೆ ಹೋದ್ರ ನಮಗ್ ಮಾರ್ಗದರ್ಶಕರು ಇಲ್ದಂಗ ಆಗ್ತದ. ನಾವೆಲ್ಲರೂ ಜೈಲ್ಗೆ ಹೋದ್ರೂ ಅಡ್ಡಿ ಇಲ್ಲ, ಆದ್ರ ಜಯಣ್ಣ ಹೊರಗಿರೋಂಗ ನಾವು ನೋಡ್ಕೋಬೇಕು. ನಮ್ಮ ಚಟುವಟಿಕೆಗಳು ಗುಪ್ತ ಇರೋಂಗ ನಾವು ನೋಡ್ಕೋಬೇಕು. ಹಂಗ ನಾವು ಕೆಲಸ ಮಾಡ್ಬೇಕು. ಏನಂತೀರಿ?
ಹಾ, ಬರೋಬ್ಬರಿ ಹೇಳಿದ್ರಿ ನೋಡು. ಹಾ, ಈಗ ಮುಖ್ಯವಾಗಿ ಆಗಬೇಕಾದ ಕೆಲಸ ಒಂದದ. ಶಿವಣ್ಣ, ಆ ಕಾಗದದ ಸುಳ್ಳಿ ಬಂದವೇನ್ ನೋಡ್ರಿ. ನಾಳೆ ಬುಲೆಟಿನ್ ಪ್ರಿಂಟ್ ಆಗ್ಬೇಕು, ನಡೀರಿ. ಹಾ, ಈಗ ಸದ್ಯ ನಮ್ಮ ಸೈಕ್ಲೋ ಸ್ಟೈಲ್ ಮಷಿನ್ ಅಂದ್ರ ನೀವೆಲ್ಲ ಅನ್ನುವಂಗ ಪ್ರಿಂಟಿಂಗ್ ಮಷೀನು ಈಗ ಸದ್ಯ ಬೆಳಗಾವ್ಯಾಗ ನಮ್ಮ ರಾಮಬಾವು ರೇಗೆ ಅವ್ರ ಮನೆಯೊಳಗದ. ಇವತ್ತು ರಾತ್ರಿನ ಅದನ್ನ ಬಾಬುರಾವ್ ಗಲ್ಗಲಿಯವ್ರ ಮನೆಗೆ ಶಿಫ್ಟ್ ಮಾಡಬೇಕು. ಯಾರಿಗೂ ಗೊತ್ತಾಗಬಾರ್ದು. ಅದನ್ನ ಒಂದು ಕೆಲಸ ಮಾಡ್ರಿ, ಅದನ್ನ ಒಂದು ಗೋಣಿ ಚೀಲ ಹಾಕ್ರಿ, ಅದ್ರ ಮೇಲೆ ಒಂದಿಷ್ಟು ಜೋಳದ ತೆನಿ ಹಾಕ್ರಿ. ಯಾರೇ ನೋಡಿದ್ರ ಗೋಣಿ ಚೀಲದಾಗ ಜೋಳದ ತೆನಿ ತುಂಬ್ಕೊಂಡು ಒಯ್ಲಿಕತ್ತಾರ ಅಂತ ಅನ್ಬೇಕು. ಹಂಗ ವ್ಯವಸ್ಥೆ ಮಾಡ್ರಿ. ಅಂದಂಗ ಈ ಕೆಲಸ ಯಾರು ಮಾಡ್ತೀರಿ?
ನಾ ಮಾಡ್ತೀನಿ ಜಯಣ್ಣ.
ವೆಂಕಣ್ಣ, ಇದು ಬಹಳ ಜವಾಬ್ದಾರಿ ಕೆಲಸ ಅದ, ಹುಷಾರಿ.
ನೀವು ಅದ್ರ ಚಿಂತೆ ಬಿಡ್ ಜಯಣ್ಣ, ಹೂವೆತ್ತಿದಂಗ ಮಾಡಿ ಮುಗಿಸ್ತೀನಿ.
ಹಾ, ಬರೋಬರಿ ಬರೋಬರಿ.
ಅಂದ್ರ ಯಾರಿಗೂ ಗೊತ್ತಾಗ್ದಂಗ ಈ ಕರಪತ್ರ ಹಂಚೋದ್ ಹೆಂಗ್ ಜಯಣ್ಣ?
ಹಾ, ನೀವು ಹೊಸ್ತಾಗಿ ಬಂದಿರಿ ಅಂತ ಕಾಣ್ತದ ಪಾಪ.
ಹೆಂಗ್ ಜಯಣ್ಣ?
ಆದ್ರ ಅದಕ್ಕೆ ನಿಮ್ಗೇನು ಗೊತ್ತಿಲ್ಲ. ಅದರ ತಂತ್ರಗಳನ್ನ ನಮ್ಮ ಮಹಾದೇವ್ ನಿಮ್ಗೆ ಹೇಳ್ಕೊಡ್ತಾನ. ನೀವು ಅವ್ರು ಹೇಳ್ದಂಗೆ ಕೇಳಿದ್ರೆ ಸಾಕು, ತಿಳಿತಾ? ಹಾ,
ಜಯಣ್ಣ, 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 ನಾವಿಲ್ಲಿ ಇದೀವಿ ಅಂತ ಪೊಲೀಸರಿಗೆ ಗೊತ್ತಾಗ್ಯದ. ಆ ಕಲ್ಲೂರ್ಕರ್ ಫೌಜ್ದಾರ್ ದಂಡ ಕಟ್ಕೊಂಡು ಇತ್ಲಾಗ್ ಬರ್ಲಿಕತ್ತೇನ.
ಅಡ್ಡಿ ಇಲ್ಲ, ಅಂಜುವಂಗಿಲ್ಲ. ಇಲ್ಲಿ ಕೇಳ್ರಿ, ಅಕಸ್ಮಾತ್ ಯಾರಾದ್ರೂ ಸಿಕ್ಕಾಕೊಂಡ್ರು ನಮ್ಮ ಗುಟ್ಟನ್ನ ಬಿಟ್ಟು ಕೊಡ್ತಕ್ಕದ್ದಲ್ಲ. ವೆಂಕಣ್ಣ, ಪ್ರಿಂಟಿಂಗ್ ಮಷಿನ್ ಹಾಕಿ ನಡೀರಿ, ಎಲ್ಲಾರು ತಪ್ಪಿಸ್ಕೊಳ್ರಿ.
ಹುಡುಕ್ರಿ ಆ ಕಡೆ, ಅಲ್ಲಿ, ಈ ಕಡೆ, ಅಲ್ಲಿ.
ಕೋಟಿ ಕೋಟಿ ಕಂಠ ನಿನಾದ.